ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ
ಹಾಯ್ ಮಚ್ಚಾ. ಹಾಯ್. ಏನ್ ಫುಲ್ ಮಿಂಚ್ತಿದ್ಯಾ?
ನಾವಿರೋದೇ ಹಿಂಗೆ ಅಲ್ವಾ?
ಪನ್ನೀರ.
ನೀನೇನ್ ಬಿಡು ಸಾವ್ಕಾರ್ ಮಂದಿ, ನಿಮ್ಮಪ್ಪ ಎಲ್ಲ ಕೊಡ್ತಾರೆ, ಅದಕ್ಕೆ ಡೈಲಿ ಮಿಂಚ್ತೀಯ.
ಮಗ, ನಿನ್ಗೆ ಗೊತ್ತಲ್ವಾ, ನಾವು ನಿಮ್ ತರಾನೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ.
ಮತ್ತೆ ಇದೆಲ್ಲ ಹೇಗ್ ಸಾಧ್ಯ?
ಅದು ನಾನು ಒಂದ್ ಜಾಬ್ ಮಾಡ್ತಾ ಇದ್ದೀನಿ, ಅದ್ರಿಂದ ಅರ್ನಿಂಗ್ಸ್ ಆಗ್ತಿದೆ.
ಜಾಬಾ? ಏನ್ ಜಾಬ್?
ಏನಿಲ್ಲ ಮಗ, Airtel company ಇದೆ ಅಲ್ಲ, Airtel ಕಂಪ್ನಿಯಲ್ಲಿ ಇವಾಗ ವೇಕೆನ್ಸಿ ತಗೊಳ್ತಿದ್ದಾರೆ.
ಓಕೆ.
ಅದ್ರಲ್ಲಿ 20,000 to 30,000 ನಾವು ಮಂತ್ಲಿ ಅರ್ನಿಂಗ್ ಮಾಡ್ಬೋದು.
ವಾವ್.
ಅದ್ರಿಂದಾನೇ ನಾನು ಅರ್ನಿಂಗ್ ಮಾಡ್ಕೊಂಡು ಇಷ್ಟು ಸ್ಟೈಲಿಶ್ ಆಗಿರೋದು.
ಏಯ್ ಕ್ರೇಜಿ, ನನ್ಗೂ ಸೇರ್ಸೆ.
ಏನ್ ಜಾಬಾ? 25ರಿಂದ 30 ಸಾವಿರ ದುಡಿಬೋದಾ?
ಹೌದು, ಗರ್ಲ್ಸ್ ಮಾತ್ರ ಅಲ್ಲದೆ ಬಾಯ್ಸ್ಗೂ ಜಾಬ್ ಇದೆ. ಅಂಡ್ ಈವನ್ ಎಲ್ರು ಕೂಡ ಅಲ್ಲಿ 20+ ಸ್ಯಾಲ್ರಿನ ತಗೋಬಹುದು. ಮೋರೆವರ್ ನೀನು ಕೂಡ.
ಹಾಗಾದ್ರೆ ನನ್ನ ಕೆಲಸ ಕೊಡಿಸ್ತೀರಾ ಪ್ಲೀಸ್? ನನಗೂ ತುಂಬಾ ಕಷ್ಟ ಇದೆ, ನಾನು ಕೆಲಸ ಮಾಡ್ಬೇಕು.
ಖಂಡಿತ, ನಾನು ನಿನ್ ತರಾನೇ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋಳು. ಸೊ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಮಾಡ್ತಿರೋದು. ಬನ್ನಿ ಹೋಗೋಣ.
कृपया ध्यान दीजिए।
ನಿಜವಾಗ್ಲೂ ನಮ್ಗೆ ಕೆಲಸ ಸಿಗುತ್ತಾ?
ಸಿಗುತ್ತಾ?
ನೀವೇ ಬನ್ನಿ, ನೋಡ್ ಗೊತ್ತಾಗುತ್ತೆ. Hi sir.
ಆಯ್ತು.
ಇವರೆಲ್ಲರೂ ನನ್ನ ಫ್ರೆಂಡ್ಸ್.
ಹಾ.
ಇವರು ನನ್ ಹಾಗೆ ಜಾಬ್ ಸರ್ಚ್ ಮಾಡ್ತಿದ್ರು.
ಹ್ಮ್.
ಸೊ ಇವ್ರಿಗೆ Airtel ಕಂಪ್ನಿಯಿಂದ ಏನೇನ್ ಬೆನಿಫಿಟ್ಸ್ ಇದೆ, ಹಾಗೆ ಹೇಗೆಲ್ಲ ಅರ್ನಿಂಗ್ಸ್ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತೀರಾ?
ಹಾ, ಹೇಳ್ತೀನಿ. ಇದು ತುಂಬಾ ಸುಲಭವಾದ್ದು, ಆಮೇಲೆ ಒಳ್ಳೆ ಸಂಪಾದನೆನೂ ಇದೆ Airtel ಅಲ್ಲಿ. ಇದು ಮೇನ್ ಏನು ಅಂದ್ರೆ MNP, mobile number portability ಅಂದ್ಬಿಟ್ಟು. ಈಗ Airtel ಕಸ್ಟಮರ್ನ ಕರ್ಕೊ ಬರ್ಬೇಕು. ಈಗ ಜಿಯೋ ಇರ್ಬೋದು, ವೊಡಾಫೋನ್ ಇರ್ಬೋದು, BSNL ಇರ್ಬೋದು, ಇದನ್ನ Airtel port ಮಾಡಬೇಕು. ನಿಮ್ ಟಾರ್ಗೆಟ್ ಏನಿರುತ್ತೆ, ನಿಮ್ಮ ಕೆಲಸ ಏನಿರುತ್ತೆ ಅಂದ್ರೆ ಮಿನಿಮಮ್ ಡೈಲಿ ಒಂದ್ 5ರಿಂದ 6 ಜನ, ಅಂದ್ರೆ ನೀವು ಮಿನಿಮಮ್ 150ರಿಂದ 175 ನಂಬರ್ ಮಾಡಿದ್ರೆ ಮಿನಿಮಮ್ ನಿಮ್ದು ಫಿಕ್ಸ್ ಸ್ಯಾಲ್ರಿ 17,500 ರೂಪಾಯಿ ಬರುತ್ತೆ ಕಂಪನಿಯಿಂದ. ಅದಲ್ದಲೆ ನೀವು ಎಕ್ಸ್ಟ್ರಾ ನಂಬರ್ಸ್ ಮಾಡಿದಾಗ, ಆಮೇಲೆ ಇದರಲ್ಲಿ ವಾರಕ್ಕೊಂದ್ಸಲಿ ಬೂಸ್ಟರ್ ಅಂತ ಬರುತ್ತೆ. ಈಗ ಒಂದು ದಿನ 10 ನಂಬರ್ ಮಾಡಿದ್ರೆ 1300 ರೂಪಾಯಿ ಎಕ್ಸ್ಟ್ರಾ ದುಡ್ಡು ಬರುತ್ತೆ ನಿಮ್ಗೆ. ಈ ತರ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಅರ್ನ್ ಮಾಡ್ಕೊಂಡು ಮಿನಿಮಮ್ ನೀವು ವರ್ಸ್ಟ್ ಅಂದ್ರೆ 25,000 ರೂಪಾಯಿ ಸಂಪಾದನೆ ಮಾಡ್ಬೋದು. ನಿಮ್ ಕೆಪಾಸಿಟಿ 30ರ ಮೇಲೂ ಮಾಡ್ಬೋದು. ಅದ್ರ ತುಂಬಾ ಚೆನ್ನಾಗಿದೆ ಇದು. ನೀವು ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಸ್ಯಾಲ್ರಿನೂ ಅರ್ನ್ ಮಾಡ್ಬೋದು, ನಿಮ್ ಲೈಫ್ ಒಳ್ಳೆ ರೀತಿ ಲೀಡ್ ಮಾಡ್ಬೋದು. ಆಮೇಲಿಂದ ಕಂಪನಿಯಿಂದ ಆಫರ್ಸ್ ಬರ್ತಾನೆ ಇರ್ತವೆ. ಈಗ ತುಂಬಾ ಜನ ಲಾಸ್ಟ್ ಇಯರ್ ಬೈಕ್ ತಗೊಂಡಿದ್ದಾರೆ, ಒಬ್ರು ಕಾರ್ ತಗೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು. ಒಳ್ಳೆ ಆಪರ್ಚುನಿಟಿ ಇದೆ. ನೀವು ಆಸಕ್ತಿ ಇರೋರು ಒಂದು ನಿಮ್ದು ಆಧಾರ್ ಕಾರ್ಡು, ಆಮೇಲೆ ನಿಮ್ದು SSLC marks card, ಇಷ್ಟು ಡಾಕ್ಯುಮೆಂಟ್ಸ್ ತಗೊಂಡ್ ಬಂದ್ರೆ ನೀವು ಜಾಬ್ ತಗೋಬಹುದು, ಏನ್ ತೊಂದರೆ ಇಲ್ಲ. ಬಟ್ 5 ನಂಬರ್ ಬೆಳಗಿಂದ ಸಂಜೆವರೆಗೂ ನೀವ್ ಏನ್ ಮಾಡ್ಬೋದು, ಬೆಳಿಗ್ಗೆ 6 ಗಂಟೆಗೆ ಎದ್ದು ಎಲ್ಲೋ ಹೋಗಿ 5ರಿಂದ 6 ನಂಬರ್ ಮಾಡ್ಬಿಟ್ಟು ನಿಮ್ ಬೇರೆ ಕೆಲಸ ಮಾಡ್ಕೊಳ್ಳಿ. ನಾವು ನಿಮ್ಮನ್ನ ಕೇಳಲ್ಲ. ನಿಮ್
ಅಂದ್ರೆ ನಾವ್ ಇದನ್ನ ಪಾರ್ಟ್ ಟೈಮ್ ಆಗು ಕೂಡ ಯೂಸ್ ಮಾಡ್ತೀವಿ.
ಪಾರ್ಟ್ ಟೈಮ್ ಆಗು ಯೂಸ್ ಮಾಡ್ಕೋಬಹುದು. ಬಟ್ ಡೈಲಿ ನಂಬರ್ ಕಂಪಲ್ಸರಿ, ಪ್ರತಿದಿನ ನಂಬರ್ ಕಂಪಲ್ಸರಿ. ಭಾನುವಾರ ಏನು ಫೋರ್ಸ್ ಇರೋದಿಲ್ಲ. ನೀವು ಭಾನುವಾರ ಮಾಡಿದ್ರು ಏನಾಗುತ್ತೆ, ನಿಮ್ಗೆ ನಂಬರ್ ಕೌಂಟ್ ಆಗುತ್ತೆ. ನಂಬರ್ ಕೌಂಟ್ ಆಗುತ್ತೆ, ನಿಮಗೆ ಕೆಲಸ ಕಮ್ಮಿ ಆಗುತ್ತೆ. ಈಗ ಬೆಳಿಗ್ಗೆನೆ 6 ಗಂಟೆಗೆ ಎದ್ದು ಒಂದ್ 5-6 ಜನ ಮೀಟ್ ಮಾಡೋದ್ರಲ್ಲಿ ನಿಮ್ಗೇನ್ ತೊಂದರೆ ಏನಾಗಲ್ಲ. ನೀವು ಆರಾಮಾಗಿ ನಿಮ್ ಕೆಲಸ ನೀವು ಈಸಿಯಾಗಿ ಮಾಡ್ಕೋಬಹುದು. ಇಷ್ಟು ಒಳ್ಳೆ ಆಪರ್ಚುನಿಟೀಸ್ ಇದೆ. ನೀವು ನಿಮ್ ಫ್ರೆಂಡ್ಸು ಇನ್ನು ಯಾರ್ಯಾರಿದ್ದಾರೋ ಅವ್ರಿಗೆಲ್ಲ ಹೇಳಿ ಕರ್ಕೊಂಡ್ ಬನ್ನಿ. ಎಷ್ಟೇ ಜನ ಬಂದ್ರು ಕೆಲಸ ಕೊಡಿಸ್ತೀವಿ. ಆಮೇಲಿಂದ ಈಗ ಕೆಲವ್ರು ತುಂಬಾ ಜನ ನಿಮ್ಗೆ ಮಿಸ್ ಗೈಡ್ ಮಾಡ್ತಾರೆ, ಏ ಅಲ್ಲಿ ಮಾಡಿದ್ರೆ ದುಡ್ಡು ಬರಲ್ಲ, ಸುಮ್ನೆ ಕೆಲಸ ಮಾಡಿಸ್ಕೋತಾರೆ ಹಾಗೆ ಹೀಗೆ ಅಂತ ಅಂತ. ಆ ವಿಚಾರ ಇಲ್ಲವೇ ಇಲ್ಲ ಇದ್ರಲ್ಲಿ. ನೀವು ಕಂಪನಿ ರೂಲ್ ಪ್ರಕಾರ ಕೆಲಸ ಮಾಡಿದ್ರೆ 100% ಸಂಬಳ ಬರುತ್ತೆ. ನೀವು ರೂಲ್ ಪ್ರಕಾರ ಕೆಲಸ ಮಾಡಿ ನಿಮ್ಗೆ ಸಂಬಳ ಬರ್ಲಿಲ್ಲ ಅಂದ್ರೆ ನಾನು ಯಾವಾಗ್ಲೂ ಇಲ್ಲೇ ಇರ್ತೀನಿ, ನನ್ನ ಹತ್ರ ಬನ್ನಿ, ನೀವು ಕೆಲಸ ಮಾಡಿ ನಿಮ್ ದುಡ್ಡು ನೀವು ಇಸ್ಕೊಂಡು ಹೋಗಿ, ಅದಕ್ಕೆ ನಾನ್ ಜವಾಬ್ದಾರಿ.
ಎಸ್.
ಯಾರ ಮಾತಿಗೂ ಕಿವಿ ಕೊಡಬೇಡಿ.
ನಾನು ಈಗ ಕೆಲಸ ಕೇಳ್ಕೊಂಡು ಬಂದಿದ್ದೆ. ನಿಮಗೆ Airtel ಕಂಪ್ನಿಲಿ ಜಾಬ್ ಆಗಿದೆ. ಈಗ ನಾನು ತಿಂಗಳಿಗೆ 30,000 ದುಡಿತಾ ಇದ್ದೀನಿ. ಇನ್ನು ಯಾರು ನೀವು ದುಡಿಬೇಕು 30,000 ತಿಂಗಳಿಗೆ Airtel ಕಂಪ್ನಿಲಿ ಅಂದ್ರೆ ಬನ್ನಿ, ಕಾಂಟ್ಯಾಕ್ಟ್ ಮಾಡಿ ಕೆಳಗಿನ ನಂಬರ್ಗೆ, ನಿಮ್ಗೂ ಜಾಬ್ ರೂಪಿಸ್ಕೊಳ್ಳಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಉದ್ಯೋಗ ಪ್ರತಿಯೊಬ್ಬನಿಗೂ ಬೇಕು. ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ತಾರೆ. ಪ್ರತಿದಿನ ನಾವು ಹಣ ಸಂಪಾದನೆ ಮಾಡಿದ್ರೆ ನಮ್ಗೆ ಸಮಾಜದಲ್ಲಿ ಗೌರವ ಸಿಗುವಂತದ್ದು. ಅದಕ್ಕೆ Airtel company ನಿಮ್ಗೆ ಒಳ್ಳೆ ಅವಕಾಶ ಕೊಡ್ತಾ ಇದೆ. ಮನೆಯಲ್ಲಿದ್ದು ನೀವು ಪಾರ್ಟ್ ಟೈಮ್ ಜಾಬ್ ತರ ಮಾಡ್ಬೋದು, ಇಲ್ಲ ಫುಲ್ ಟೈಮ್ ಜಾಬ್ ಮಾಡಿ ತಿಂಗಳಿಗೆ 20-30 ಸಾವಿರ ಸಂಪಾದನೆ ಮಾಡ್ಬೋದು. ತಡೆಯಕ್ಕೆ ಈ ಜಾಗ ಇರೋದು ಕುಣಿಗಲ್ ಪಟ್ಟಣದ ಕಲ್ ಬಿಲ್ಡಿಂಗ್ ಪಕ್ಕದಲ್ಲಿರುವಂತ ಕನ್ನಡ ಭವನದ ಪಕ್ಕದಲ್ಲಿರುವಂತ Airtel office. ಇಲ್ಲಿ ಹೋಗಿ ಸಂಪರ್ಕ ಮಾಡಿ. ಅದೇ ರೀತಿ ನಿಮ್ಮ ಹೆಚ್ಚಿನ ಸ್ನೇಹಿತರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.